ಪ್ರತಿ ವರ್ಷದಂತೆ ಈ ವರ್ಷ ಕೂಡ ತಾಯಿ ಚಾಮುಂಡಿಯ ಬೆಟ್ಟವನ್ನು ಹತ್ತಿ ಅವಳ ಪ್ರಸಾದವನ್ನು ಸ್ವೀಕಾರ ಮಾಡುವಂಥದ್ದು ನಮ್ಮ ಪದ್ಧತಿ. ಮತ್ತು ನಾನಿಲ್ಲಿ ಉಸ್ತುವಾರಿ ಸಚಿವೆ ಆದ ದಿನದಿಂದ ಇದೇ ರೀತಿ ನಡ್ಕೊತ ಬಂದಿದ್ದೀವಿ. ತಾಯಿ ಚಾಮುಂಡಿ ದೇಶಕ್ಕೆ ಆಶೀರ್ವಾದವನ್ನು ಮಾಡಬೇಕು, ನಮ್ಮ ರಾಜ್ಯ ನಮ್ಮ ದೇಶ ಸುಭಿಕ್ಷವಾಗಿರಬೇಕು ಮತ್ತು ಸುರಕ್ಷಿತವಾಗಿರಬೇಕು. Narendra Modi ಈ ದೇಶವನ್ನು ಅಭಿವೃದ್ಧಿಯ ಕಡೆಗೆ ತಗೊಂಡೋಗ್ತಾ ಇದ್ದಾರೆ. ಅವರಿಗೆ ಕೂಡ ಭಗವಂತ ಶಕ್ತಿಯನ್ನು ಕೊಡಬೇಕು, ಇದು ನಮ್ಮ ಅಪೇಕ್ಷೆ. ಆ ರೀತಿಯ ಪ್ರಾರ್ಥನೆಯನ್ನು ನಾನು ತಾಯಿ ಚಾಮುಂಡಿಗೆ ಪ್ರತಿ ವರ್ಷ ಮಾಡ್ತಾಯಿದ್ದೀನಿ, ಈ ವರ್ಷವೂ ಮಾಡ್ತಾಯಿದ್ದೀನಿ. ನಾಳೆ ಬೆಳಿಗ್ಗೆ ಎಂಟುವರೆಗೆ ಮಾಹುತರಿಗೆ ಉಪಹಾರವನ್ನು ಕೊಡುವಂಥದ್ದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾನು ಮಾಡ್ತಾಯಿದ್ದೀನಿ. ಅದಕ್ಕಾಗಿ ತುಂಬ ಆನಂದ ಆಗುತ್ತೆ. ನಮ್ಮ ಮೈಸೂರಿನ ಜನ, ರಾಜ್ಯದ ಜನ ಅತ್ಯಂತ ಪ್ರೀತಿಯಿಂದ ಮಾವುತರ ಉಪಹಾರವನ್ನು ನಾಳೆ ಖುಷಿ ಪಡ್ತಾರೆ. ಇಂಥ ಬಡವರನ್ನು, ಕಾಡಲ್ಲಿರುವಂಥವರನ್ನು ಇನ್ನೂ ಗುರುತಿಸಿ ಅವರನ್ನು ಜೊತೆ ಇರುವಂಥ ಕೆಲಸ ಆಗ್ತಾಯಿದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಮತ್ತು ಅವರಿಗೆ ನಾವು ನಿಜವಾದ ಒಂದು ಜೀವನ ಆಧಾರವನ್ನು ನಮ್ಮ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಕೊಟ್ವಿ. ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಅವತ್ತು ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅವರಿಗೆ ಸೌಕರಿ ಸರ್ಕಾರಿ ನೌಕರನಾಗಿ ಮಾಡಿದರು. ಇವತ್ತು ಕೂಡ ಅದನ್ನು ನೆನಪು ಮಾಡ್ಕೊತಾರೆ. ಮಧ್ಯದಲ್ಲಿ ನಾನು ಬರಲ್ಲ ಅಂತ ಅಂದ್ಕೊಂಡಿದ್ದೆ ಬಹಳ ವರ್ಷದ ಹಿಂದೆ. ಆವಾಗ ಅವರೇ ನನ್ನನ್ನು ಕೇಳಿ ಕರೆಸ್ಕೊಂಡ್ರು, ಇಲ್ಲ ಆ ಮೇಡಮ್ ಎಲ್ಲಿ, ಆ ಅಮ್ಮವರೇ ಎಲ್ಲಿ ಅಂಥೇಳಿ. ಅದಕ್ಕಾಗಿ ತಾಯಿ ಅಮ್ಮನ ದರ್ಶನ ನಾನು ಮಾಡ್ತೀನಿ, ಅವರ ದರ್ಶನವನ್ನು ಕೂಡ ಮಾವುತರ ದರ್ಶನ ಮಾಡುವಂಥ ಅವಕಾಶ ನನಗೆ ಈ ಬಾರಿ ಸಿಗುತ್ತೆ. ಯಾಕಂದರೆ ಅದರ್ವೈಸ್ ಅವ್ರು ಬರೋದೇ ಇಲ್ಲ, ಇಲ್ಲಿಗೆ ಮೈಸೂರಿಗೆ ಬರೋದೇ ಇಲ್ಲ. ಬೇರೆ ಬೇರೆ ಕಾಡಲ್ಲಿ ಅವರು ಇರ್ತಾರೆ, ಬೇರೆ ಬೇರೆ ಅವರವರ ವಠಾರದಲ್ಲಿ ಅವರು ಇರ್ತಾರೆ. ಅದಕ್ಕಾಗಿ ಬಹಳ ಆನಂದ ಆಗಿದೆ. ಇವತ್ತು ಬೆಟ್ಟ ಹತ್ತಾ ಇದ್ದೀನಿ.
ಮೇಡಮ್, ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರವಾಹ ಆದಂಥ ಪರಿಸ್ಥಿತಿ ಇದೆ. ಹಿಂದೆ ಯಡಿಯೂರಪ್ಪ ಯಡಿಯೂರಪ್ಪನವರು ಇದ್ದಂಥ ಕಾಲದಲ್ಲಿ ಸಚಿವ ಸಂಪುಟ ಇಲ್ಲದಿದ್ರು ಚಕ್ರ ಕಟ್ಕೊಂಡು ಅಂತ ಸುತ್ತಾಡಿದ್ರು ಮೇಡಮ್. ಈಗ ಜನ ಹೇಳ್ತಾರೆ ಪರಿಹಾರ ಬೇಕು, ಪರಿಹಾರ ಸಿಗ್ತಾ ಇಲ್ಲ ಗೌರ್ಮೆಂಟ್ ಇಂದ ಅನ್ನುವಂಥ ಒಂದು ಆರೋಪಗಳು ಕೇಳ್ಬರ್ತಿದೆ.
ಈ ಸರ್ಕಾರ ಯಾರಿಗೆ ಪರಿಹಾರ ಕೊಡ್ತಿದೆ ಹೇಳಿ? ರಾಜ್ಯದ ರಸ್ತೆಗಳು ಗುಂಡಿ ಬಿದ್ದಿದ್ದಾವೆ. ಒಂದು ವಾರಕ್ಕೆ ಒಬ್ಬರು ಇಲ್ಲ ಇಬ್ಬರು ಸಾಯ್ತಾ ಇದ್ದಾರೆ. ಗುಂಡಿಯಲ್ಲಿ ಸ್ಕೂಟ್ರ್ ಅವರು ಬಿದ್ದು, ಪಾದಚಾರಿಗಳು ಬಿದ್ದು. ನಮ್ಮ ರಾಜ್ಯದ ದೇಶ ಇವತ್ತು ನಮಗೆ ಐದು ಕೆ ಜಿ ಅಕ್ಕಿಯನ್ನು ಮೋದಿಯವರು ಉಚಿತವಾಗಿ ಸುಮಾರು ಎಂಬತ್ತು ಕೋಟಿ ಜನಕ್ಕೆ ದೇಶದಲ್ಲಿ ಕೊಡ್ತಿದ್ದಾರೆ, ನಮ್ಮ ರಾಜ್ಯದಲ್ಲಿ ಕೊಡ್ತಿದ್ದಾರೆ. ಅದರ ಸಾಗಾಣಿಕೆ ಮಾಡುವಂಥ ಲಾರಿಯವರು ಧರಣಿ ಮಾಡಿದರು. ಇವರು ಫ್ರೀ ಬಸ್ ಅಂತ ಹೇಳಿದರು. ವಿದ್ಯಾರ್ಥಿನಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉತ್ತರ ಕರ್ನಾಟಕದಲ್ಲಿ ನಮಗೆ ಬಸ್ಸೇ ಬರಲ್ಲ ಅಂತ ಹೇಳಿ ಸ್ಟ್ರೈಕ್ ಮಾಡಿದರು. ಇವತ್ತು ಕಾಂಟ್ರಾಕ್ಟ್ದಾರರು ಹೇಳ್ತಾರೆ, ಗುತ್ತಿಗೆದಾರರು ಹೇಳ್ತಾ ಇದ್ದಾರೆ, ಎಂಬತ್ತು ಪರ್ಸೆಂಟಷ್ಟು ಇಲ್ಲಿ ಭ್ರಷ್ಟಾಚಾರ ಇದೆ ಅಂಥೇಳಿ. ಅಂದರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಅಲ್ಪ ಸ್ವಲ್ಪ ಇರುವಂಥ ದುಡ್ಡಲ್ಲಿ ಕೂಡ ಇವರು ದುಡ್ಡು ಮನೆಗೆ ತೊಗೊಂಡೋಗ್ತಾರೆ ಬಿಟ್ಟರೆ ಯಾವುದೇ ಕಾಮಗಾರಿ, ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ನಮ್ಮ ಶಾಸಕರು ಇವತ್ತು ಬೇಜಾರಲ್ಲಿದ್ದಾರೆ, ಕಾಂಗ್ರೆಸ್ಸಿನ ಶಾಸಕರೇ ನೊಂದ್ಕೊಂಡಿದ್ದಾರೆ. ಯಾಕಂದರೆ ಈ ರಾಜ್ಯ ಸರ್ಕಾರದಲ್ಲಿ ಅಭಿವೃದ್ಧಿಗೆ ದುಡ್ಡಿಲ್ಲ, ಝೀರೋ ಇದೆ ಅನ್ನುವಂಥದ್ದಕ್ಕೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಡಿ ಕೆ ಶಿವಕುಮಾರ್ ಅವರು ನಡೆಸಿದಂತೆ ನಡೆಸ್ತಾ ಇದ್ದಾರೆ, ಸಿದ್ದರಾಮಯ್ಯನವರು ಅವರು ನಡೆಸಿದಂತೆ ನಡೆಸ್ತಿದ್ದಾರೆ. ಒಬ್ಬ ಮಂತ್ರಿಗಳು ಕೂಡ ಅವರವರ ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರು ಪ್ರವಾಸ ಮಾಡ್ತಾ ಇಲ್ಲ, ವೀಕ್ಷಣೆ ಮಾಡ್ತಾ ಇಲ್ಲ, ಅಧಿಕಾರಿಗಳ ಜೊತೆ ಸಭೆ ಮಾಡ್ತಾ ಇಲ್ಲ, ಆ ಜಿಲ್ಲೆಯಲ್ಲಿ ಏನು ಜನ ಬದುಕಿದಾರೋ ಸತ್ತಿದಾರೋ ನೋಡ್ತಾ ಇಲ್ಲ. ನೆರೆ ಬಂದಿದೆ, ಮನೆ ಬಿದ್ದಿದೆ, ಕೃಷಿ ನಾಶ ಆಗಿದೆ, ಅದಕ್ಕೆ ಪರಿಹಾರ ಇಲ್ಲ. ಯಾವುದಕ್ಕೂ ದುಡ್ಡಿಲ್ಲದಂಥ ಒಂದು ಅತ್ಯಂತ ಭ್ರಷ್ಟ ಮತ್ತು ಕಾಳಜಿ ಇಲ್ಲದಂಥ ಸರ್ಕಾರ ಅಂದರೆ ಅದು ಸಿದ್ದರಾಮಯ್ಯನವರ ಸರ್ಕಾರ ಅನ್ನುವಂಥದ್ದು ದೇಶದಲ್ಲಿ ಸಾಬೀತಾಗ್ತಾ ಇದೆ. ಇದು ಕರ್ನಾಟಕ ರಾಜ್ಯ.
ಮೇಡಮ್, ಜಾತಿ ಗಣತಿ ವಿಚಾರ ಮೇಡಮ್, ಜಾತಿ ಗಣತಿ ವಿಚಾರವಾಗಿ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲೂ ಸಹ ಜನರೇ ಹೇಳ್ತಿದ್ದಾರೆ, ಮನೆಗೆ ಬಂದು ಅಂಟಿಸ್ಬಿಟ್ಟು ಹೋಗ್ತಾ ಇದ್ದಾರೆ, ಏನ್ ಸಮೀಕ್ಷೆ ಮಾಡ್ತಾ ಇದ್ದಾರೋ ಗೊತ್ತಾಗ್ತಿಲ್ಲ ಅಂತ.
ಬಹಳ ಸ್ಪಷ್ಟ ಇದೆ, ಈ ಜಾತಿ ಜನಗಣತಿಗೆ ನಾವು ವಿರೋಧ ಇದ್ದೀವಿ. ನಾನೊಬ್ಳು ಅತ್ಯಂತ ಜವಾಬ್ದಾರಿಯುತ ಎಂ ಪಿ ಆಗಿ ಹೇಳ್ತಾ ಇದ್ದೀನಿ, ಜಾತಿ ಜನಗಣತಿ ಅನ್ನುವಂಥದ್ದು ನಮ್ಮನ್ನು ಮೋಸ ಮಾಡುವಂಥದ್ದು. ಅವರು ಆಲ್ರೆಡಿ ಒಂದು ಅಂಕೆ ಸಂಖ್ಯೆ ಬರೆದಿಟ್ಕೊಂಡಿದ್ದಾರೆ. ಮನೆಗೆ ಬಂದು ಚೀಟಿ ಅಂಟಿಸ್ತಾರೆ, ಅದು ಕೆಲವರ ಮನೆಗೆ ಅಂಟಿಸ್ತಾ ಇದ್ದಾರೆ. ಅಲ್ಲಿ ಯಾರು ಇದ್ದಾರೋ ಇಲ್ಲ ನೋಡಲ್ಲ. ಮತ್ತು ಜಾತಿಯನ್ನ ಒಡೆಯುವಂಥ ಒಂದು ವ್ಯವಸ್ಥಿತ ಷಡ್ಯಂತ್ರ ನಡೀತಾ ಇದೆ. ಎಲ್ಲದರಲ್ಲಿ ಕೂಡ ವೀರಶೈವರಲ್ಲಿ ಜಾತಿ ಉಪಜಾತಿಗಳು, ಪಂಗಡಗಳು, ಒಕ್ಕಲಿಗರಲ್ಲಿ ಜಾತಿ ಉಪಜಾತಿ, ಬ್ಯಾಕ್ವರ್ಡ್ಸಲ್ಲಿ ಜಾತಿ ಉಪಜಾತಿ, ಬ್ರಾಹ್ಮಣರಲ್ಲಿ ಜಾತಿ ಉಪಜಾತಿ. ಅದರ ಜೊತೆಗೆ ನಮ್ಮೆಲ್ಲರನ್ನು ಕೂಡ ಒಕ್ಕಲಿಗ ಕ್ರಿಶ್ಚಿಯನು, ಲಿಂಗಾಯತ ಕ್ರಿಶ್ಚಿಯನು, ವೀರಶೈವ ಕ್ರಿಶ್ಚಿಯನು, ಗಾಣಿಗ ಕ್ರಿಶ್ಚಿಯನು, ಆಚಾರ್ಯ ಕ್ರಿಶ್ಚಿಯನು, ಎಲ್ಲ ಕ್ರಿಶ್ಚಿಯನ್ಗಳು. ಏನು ನಡೆಸಿದಿರಿ ನೀವು? ಹದಿನೈದು ದಿನದಲ್ಲಿ ಏಳು ಕೋಟಿ ಜನರನ್ನ ಸಮೀಕ್ಷೆ ಮಾಡೋಕ್ಕೆ ಸಾಧ್ಯನಾ? ಇದು ಪ್ರಾಕ್ಟಿಕಲ್, ವೈಜ್ಞಾನಿಕನ ಇದು? ಅಂದರೆ ನಮ್ಮನ್ನು ಮೋಸ ಮಾಡುವಂಥದ್ದು ನಡೀತಾ ಇದೆ. ನಾನು ಜ ರಾಜ್ಯದ ಜನ ಕೇಳ್ತಾ ಇದ್ದೀನಿ, ನಿಮ್ಮ ಯಾರ ಆಧಾರ್ ಕಾರ್ಡ್ ಕೊಡಬೇಡಿ, ನೀವು ಯಾವ ಫೋನ್ ನಂಬರ್ ಕೊಡಬೇಡಿ. ನಮ್ಮನ್ನು ಒಡೆದಾಳುವಂಥ ನೀತಿಯನ್ನು ಮಾಡ್ತಾ ಇದ್ದಾರೆ. ನಾಳೆ ನಿಮಗೆ ಟ್ಯಾಕ್ಸ್ ಹಾಕೋಕ್ಕೆ, ಇವಾಗ ಎಲ್ಲವೂ ಬೆಲೆ ಜಾಸ್ತಿ ಆಗಿದೆ, ನಿಮಗೆ ಟ್ಯಾಕ್ಸ್ ಹಾಕೋಕ್ಕೆ ಇನ್ನೊಂದು ದಾರಿಯನ್ನು ಈ ಕಾಂಗ್ರೆಸ್ ಸರ್ಕಾರ ಹುಡುಕ್ತಾ ಇದೆ. ಇದರಿಂದ ಅಂಕಿಅಂಶಗಳು ಬರಲ್ಲ. ನಮ್ಮೆಲ್ಲರ ಯಾವುದೋ ಗೌಪ್ಯವಾಗಿಡಬೇಕಾದಂಥ ಅಂಕಿಅಂಶಗಳನ್ನು ತಗೊಂಡು ನಮ್ಮನ್ನು ಮೋಸ ಮಾಡುವಂಥದ್ದು ಈ ಸರ್ಕಾರ ಮಾಡ್ತಾ ಇದೆ. ಹದಿನೈದು ದಿನದಲ್ಲಿ ಯಾವುದೇ ಸರ್ಕಾರ ಜಾತಿ ಜನಗಣತಿ ಮಾಡೋಕ್ಕೆ ಸಾಧ್ಯ ಇಲ್ಲ, ಇದು ಇಂಪ್ರಾಕ್ಟಿಕಲ್. ಇಂಥ ದರಿದ್ರ ಸರ್ಕಾರ ನಮ್ಮ ರಾಜ್ಯದಲ್ಲಿದೆ, ನಿಮಗೆ ಮೋಸ ಮಾಡುವ ಸರ್ಕಾರ ಇದೆ. ನೂರ ಮೂವತ್ತೈದು ಸೀಟ್ ಕೊಟ್ಟು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ತಾಯಿ ಚಾಮುಂಡಿಯ ಬೆಟ್ಟವನ್ನು ಹತ್ತಿ ಅವಳ ಪ್ರಸಾದವನ್ನು ಸ್ವೀಕಾರ ಮಾಡುವಂಥದ್ದು ನಮ್ಮ ಪದ್ಧತಿ. ಮತ್ತು ನಾನಿಲ್ಲಿ ಉಸ್ತುವಾರಿ ಸಚಿವೆ ಆದ ದಿನದಿಂದ ಇದೇ ರೀತಿ ನಡ್ಕೊತ ಬಂದಿದ್ದೀವಿ.
ತಾಯಿ ಚಾಮುಂಡಿ ದೇಶಕ್ಕೆ ಆಶೀರ್ವಾದವನ್ನು ಮಾಡಬೇಕು. ನಮ್ಮ ರಾಜ್ಯ, ನಮ್ಮ ದೇಶ ಸುಭಿಕ್ಷವಾಗಿರಬೇಕು ಮತ್ತು ಸುರಕ್ಷಿತವಾಗಿರಬೇಕು. Narendra Modi ಈ ದೇಶವನ್ನು ಅಭಿವೃದ್ಧಿಯ ಕಡೆಗೆ ತಗೊಂಡೋಗ್ತಾ ಇದ್ದಾರೆ. ಅವರಿಗೆ ಕೂಡ ಭಗವಂತ ಶಕ್ತಿಯನ್ನು ಕೊಡಬೇಕು, ಇದು ನಮ್ಮ ಅಪೇಕ್ಷೆ. ಆ ರೀತಿಯ ಪ್ರಾರ್ಥನೆಯನ್ನು ನಾನು ತಾಯಿ ಚಾಮುಂಡಿಗೆ ಪ್ರತಿ ವರ್ಷ ಮಾಡ್ತಾಯಿದ್ದೀನಿ, ಈ ವರ್ಷವೂ ಮಾಡ್ತಾಯಿದ್ದೀನಿ. ನಾಳೆ ಬೆಳಿಗ್ಗೆ ಎಂಟುವರೆಗೆ ಮಾಹುತರಿಗೆ ಉಪಹಾರವನ್ನು ಕೊಡುವಂಥದ್ದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾನು ಮಾಡ್ತಾಯಿದ್ದೀನಿ. ಅದಕ್ಕಾಗಿ ತುಂಬ ಆನಂದ ಆಗುತ್ತೆ. ನಮ್ಮ ಮೈಸೂರಿನ ಜನ, ರಾಜ್ಯದ ಜನ ಅತ್ಯಂತ ಪ್ರೀತಿಯಿಂದ ಮಾವುತರ ಉಪಹಾರವನ್ನು ನಾಳೆ ಖುಷಿ ಪಡ್ತಾರೆ. ಇಂಥ ಬಡವರನ್ನು, ಕಾಡಲ್ಲಿರುವಂಥವರನ್ನು ಇನ್ನೂ ಗುರುತಿಸಿ ಅವರನ್ನು ಜೊತೆ ಇರುವಂಥ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಮತ್ತು ಅವರಿಗೆ ನಾವು ನಿಜವಾದ ಒಂದು ಜೀವನ ಆಧಾರವನ್ನು ನಮ್ಮ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಕೊಟ್ವಿ. ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಅವತ್ತು ಅವರು ಮುಖ್ಯಮಂತ್ರಿಯಾಗಿದ್ದಾಗ ಅವರಿಗೆ ಸೌಕರಿ ಸರ್ಕಾರಿ ನೌಕರನಾಗಿ ಮಾಡಿದರು. ಇವತ್ತು ಕೂಡ ಅದನ್ನು ನೆನಪು ಮಾಡ್ಕೊತಾರೆ. ಮಧ್ಯದಲ್ಲಿ ನಾನು ಬರಲ್ಲ ಅಂತ ಅಂದ್ಕೊಂಡಿದ್ದೆ ಬಹಳ ವರ್ಷದ ಹಿಂದೆ. ಆವಾಗ ಅವರೇ ನನ್ನನ್ನು ಕೇಳಿ ಕರೆಸ್ಕೊಂಡ್ರು, ಇಲ್ಲ ಆ ಮೇಡಮ್ ಎಲ್ಲಿ, ಆ ಅಮ್ಮವರೇ ಎಲ್ಲಿ ಅಂಥೇಳಿ. ಅದಕ್ಕಾಗಿ ತಾಯಿ ಅಮ್ಮನ ದರ್ಶನ ನಾನು ಮಾಡ್ತೀನಿ, ಅವರ ದರ್ಶನವನ್ನು ಕೂಡ ಮಾವುತರ ದರ್ಶನ ಮಾಡುವಂಥ ಅವಕಾಶ ನನಗೆ ಈ ಬಾರಿ ಸಿಗುತ್ತೆ. ಯಾಕಂದರೆ ಅದರ್ವೈಸ್ ಅವ್ರು ಬರೋದೇ ಇಲ್ಲ, ಇಲ್ಲಿಗೆ ಮೈಸೂರಿಗೆ ಬರೋದೇ ಇಲ್ಲ. ಬೇರೆ ಬೇರೆ ಕಾಡಲ್ಲಿ ಅವರು ಇರ್ತಾರೆ, ಬೇರೆ ಬೇರೆ ಅವರವರ ವಠಾರದಲ್ಲಿ ಅವರು ಇರ್ತಾರೆ. ಅದಕ್ಕಾಗಿ ಬಹಳ ಆನಂದ ಆಗಿದೆ. ಇವತ್ತು ಬೆಟ್ಟ ಹತ್ತಾ ಇದ್ದೀನಿ.
ಮೇಡಮ್, ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರವಾಹ ಆದಂಥ ಪರಿಸ್ಥಿತಿ ಇದೆ. ಹಿಂದೆ ಯಡಿಯೂರಪ್ಪ ಯಡಿಯೂರಪ್ಪನವರು ಇದ್ದಂಥ ಕಾಲದಲ್ಲಿ ಸಚಿವ ಸಂಪುಟ ಇಲ್ಲದಿದ್ದು ಚಕ್ರ ಕಟ್ಕೊಂಡಂತೆ ಸುತ್ತಾಡಿದ್ರು ಮೇಡಮ್. ಈಗ ಜನ ಹೇಳ್ತಾರೆ ಪರಿಹಾರ ಬೇಕು, ಪರಿಹಾರ ಸಿಗ್ತಾ ಇಲ್ಲ ಗೌರ್ಮೆಂಟ್ ಇಂದ ಅನ್ನುವಂಥ ಒಂದು ಆರೋಪಗಳು ಕೇಳ್ಬರ್ತೀವಿ.
ಈ ಸರ್ಕಾರ ಯಾರಿಗೆ ಪರಿಹಾರ ಕೊಡ್ತಿದೆ ಹೇಳಿ? ರಾಜ್ಯದ ರಸ್ತೆಗಳು ಗುಂಡಿ ಬಿದ್ದಿದ್ದಾವೆ. ಒಂದು ವಾರಕ್ಕೆ ಒಬ್ಬರು ಇಲ್ಲ ಇಬ್ಬರು ಸಾಯ್ತಾ ಇದ್ದಾರೆ. ಗುಂಡಿಯಲ್ಲಿ ಸ್ಕೂಟ್ರ್ ಅವರು ಬಿದ್ದು, ಪಾದಚಾರಿಗಳು ಬಿದ್ದು. ನಮ್ಮ ರಾಜ್ಯದ ದೇಶ ಇವತ್ತು ನಮಗೆ ಐದು ಕೆ ಜಿ ಅಕ್ಕಿಯನ್ನು ಮೋದಿಯವರು ಉಚಿತವಾಗಿ ಸುಮಾರು ಎಂಬತ್ತು ಕೋಟಿ ಜನಕ್ಕೆ ದೇಶದಲ್ಲಿ ಕೊಡ್ತಿದ್ದಾರೆ, ನಮ್ಮ ರಾಜ್ಯದಲ್ಲಿ ಕೊಡ್ತಿದ್ದಾರೆ. ಅದರ ಸಾಗಾಣಿಕೆ ಮಾಡುವಂಥ ಲಾರಿಯವರು ಧರಣಿ ಮಾಡಿದರು. ಇವರು ಫ್ರೀ ಬಸ್ ಅಂತ ಹೇಳಿದರು. ವಿದ್ಯಾರ್ಥಿನಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉತ್ತರ ಕರ್ನಾಟಕದಲ್ಲಿ ನಮಗೆ ಬಸ್ಸೇ ಬರಲ್ಲ ಅಂತ ಹೇಳಿ ಸ್ಟ್ರೈಕ್ ಮಾಡಿದರು. ಇವತ್ತು ಕಾಂಟ್ರಾಕ್ಟ್ದಾರರು ಹೇಳ್ತಾರೆ, ಗುತ್ತಿಗೆದಾರರು ಹೇಳ್ತಾ ಇದ್ದಾರೆ, ಎಂಬತ್ತು ಪರ್ಸೆಂಟಷ್ಟು ಇಲ್ಲಿ ಭ್ರಷ್ಟಾಚಾರ ಇದೆ ಅಂಥೇಳಿ. ಅಂದರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಅಲ್ಪ ಸ್ವಲ್ಪ ಇರುವಂಥ ದುಡ್ಡಲ್ಲಿ ಕೂಡ ಇವರು ದುಡ್ಡು ಮನೆಗೆ ತೊಗೊಂಡೋಗ್ತಾರೆ ಬಿಟ್ಟರೆ ಯಾವುದೇ ಕಾಮಗಾರಿ, ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ನಮ್ಮ ಶಾಸಕರು ಇವತ್ತು ಬೇಜಾರಲ್ಲಿದ್ದಾರೆ, ಕಾಂಗ್ರೆಸ್ಸಿನ ಶಾಸಕರೇ ನೊಂದ್ಕೊಂಡಿದ್ದಾರೆ. ಯಾಕಂದರೆ ಈ ರಾಜ್ಯ ಸರ್ಕಾರದಲ್ಲಿ ಅಭಿವೃದ್ಧಿಗೆ ದುಡ್ಡಿಲ್ಲ, ಝೀರೋ ಇದೆ ಅನ್ನುವಂಥದ್ದಕ್ಕೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ.
ಡಿ ಕೆ ಶಿವಕುಮಾರ್ ಅವರು ನಡೆಸಿದಂತೆ ನಡೆಸ್ತಾ ಇದ್ದಾರೆ, ಸಿದ್ದರಾಮಯ್ಯನವರು ಅವರು ನಡೆಸಿದಂತೆ ನಡೆಸ್ತಿದ್ದಾರೆ. ಒಬ್ಬ ಮಂತ್ರಿಗಳು ಕೂಡ ಅವರವರ ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರು ಪ್ರವಾಸ ಮಾಡ್ತಾ ಇಲ್ಲ, ವೀಕ್ಷಣೆ ಮಾಡ್ತಾ ಇಲ್ಲ, ಅಧಿಕಾರಿಗಳ ಜೊತೆ ಸಭೆ ಮಾಡ್ತಾ ಇಲ್ಲ, ಆ ಜಿಲ್ಲೆಯಲ್ಲಿ ಏನು ಜನ ಬದುಕಿದಾರೋ ಸತ್ತಿದಾರೋ ನೋಡ್ತಾ ಇಲ್ಲ. ನೆರೆ ಬಂದಿದೆ, ಮನೆ ಬಿದ್ದಿದೆ, ಕೃಷಿ ನಾಶ ಆಗಿದೆ, ಅದಕ್ಕೆ ಪರಿಹಾರ ಇಲ್ಲ. ಯಾವುದಕ್ಕೂ ದುಡ್ಡಿಲ್ಲದಂಥ ಒಂದು ಅತ್ಯಂತ ಭ್ರಷ್ಟ ಮತ್ತು ಕಾಳಜಿ ಇಲ್ಲದಂಥ ಸರ್ಕಾರ ಅಂದರೆ ಅದು ಸಿದ್ದರಾಮಯ್ಯನವರ ಸರ್ಕಾರ ಅನ್ನುವಂಥದ್ದು ದೇಶದಲ್ಲಿ ಸಾಬೀತಾಗ್ತಾ ಇದೆ. ಇದು ಕರ್ನಾಟಕ ರಾಜ್ಯ.
ಮೇಡಮ್, ಜಾತಿ ಗಣತಿ ವಿಚಾರ ಮೇಡಮ್, ಜಾತಿ ಗಣತಿ ವಿಚಾರವಾಗಿ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಸಹ ಜನರೇ ಹೇಳ್ತಿದ್ದಾರೆ, ಮನೆಗೆ ಬಂದು ಅಂಟಿಸ್ಬಿಟ್ಟು ಹೋಗ್ತಾ ಇದ್ದಾರೆ, ಏನ್ ಸಮೀಕ್ಷೆ ಮಾಡ್ತಾ ಇದ್ದಾರೋ ಗೊತ್ತಾಗ್ತಿಲ್ಲ ಅಂತ.
ಬಹಳ ಸ್ಪಷ್ಟ ಇದೆ, ಈ ಜಾತಿ ಜನಗಣತಿಗೆ ನಾವು ವಿರೋಧ ಇದ್ದೀವಿ. ನಾನೊಬ್ಳು ಅತ್ಯಂತ ಜವಾಬ್ದಾರಿಯುತ ಎಂ ಪಿ ಆಗಿ ಹೇಳ್ತಾ ಇದ್ದೀನಿ, ಜಾತಿ ಜನಗಣತಿ ಅನ್ನುವಂಥದ್ದು ನಮ್ಮನ್ನು ಮೋಸ ಮಾಡುವಂಥದ್ದು. ಅವರು ಆಲ್ರೆಡಿ ಒಂದು ಅಂಕೆ ಸಂಖ್ಯೆ ಬರೆದಿಟ್ಕೊಂಡಿದ್ದಾರೆ. ಮನೆಗೆ ಬಂದು ಚೀಟಿ ಅಂಟಿಸ್ತಾರೆ, ಅದು ಕೆಲವರ ಮನೆಗೆ ಅಂಟಿಸ್ತಾ ಇದ್ದಾರೆ. ಅಲ್ಲಿ ಯಾರು ಇದ್ದಾರೋ ಇಲ್ಲ ನೋಡಲ್ಲ. ಮತ್ತು ಜಾತಿಯನ್ನ ಒಡೆಯುವಂಥ ಒಂದು ವ್ಯವಸ್ಥಿತ ಷಡ್ಯಂತ್ರ ನಡೀತಾ ಇದೆ. ಎಲ್ಲದರಲ್ಲಿ ಕೂಡ ವೀರಶೈವರಲ್ಲಿ ಜಾತಿ ಉಪಜಾತಿಗಳು, ಪಂಗಡಗಳು, ಒಕ್ಕಲಿಗರಲ್ಲಿ ಜಾತಿ ಉಪಜಾತಿ, ಬ್ಯಾಕ್ವರ್ಡ್ಸಲ್ಲಿ ಜಾತಿ ಉಪಜಾತಿ, ಬ್ರಾಹ್ಮಣರಲ್ಲಿ ಜಾತಿ ಉಪಜಾತಿ. ಅದರ ಜೊತೆಗೆ ನಮ್ಮೆಲ್ಲರನ್ನು ಕೂಡ ಒಕ್ಕಲಿಗ ಕ್ರಿಶ್ಚಿಯನು, ಲಿಂಗಾಯತ ಕ್ರಿಶ್ಚಿಯನು, ವೀರಶೈವ ಕ್ರಿಶ್ಚಿಯನು, ಗಾಣಿಗ ಕ್ರಿಶ್ಚಿಯನು, ಆಚಾರ್ಯ ಕ್ರಿಶ್ಚಿಯನು, ಎಲ್ಲ ಕ್ರಿಶ್ಚಿಯನ್ಗಳು. ಏನು ನಡೆಸಿದಿರಿ ನೀವು? ಹದಿನೈದು ದಿನದಲ್ಲಿ ಏಳು ಕೋಟಿ ಜನರನ್ನ ಸಮೀಕ್ಷೆ ಮಾಡೋಕ್ಕೆ ಸಾಧ್ಯನಾ? ಇದು ಪ್ರಾಕ್ಟಿಕಲ್, ವೈಜ್ಞಾನಿಕನ ಇದು? ಅಂದರೆ ನಮ್ಮನ್ನು ಮೋಸ ಮಾಡುವಂಥದ್ದು ನಡೀತಾ ಇದೆ. ನಾನು ಜ ರಾಜ್ಯದ ಜನ ಕೇಳ್ತಾ ಇದ್ದೀನಿ, ನಿಮ್ಮ ಯಾರ ಆಧಾರ್ ಕಾರ್ಡ್ ಕೊಡಬೇಡಿ, ನೀವು ಯಾವ ಫೋನ್ ನಂಬರ್ ಕೊಡಬೇಡಿ. ನಮ್ಮನ್ನು ಒಡೆದಾಳುವಂಥ ನೀತಿಯನ್ನು ಮಾಡ್ತಾ ಇದ್ದಾರೆ. ನಾಳೆ ನಿಮಗೆ ಟ್ಯಾಕ್ಸ್ ಹಾಕೋಕ್ಕೆ, ಇವಾಗ ಎಲ್ಲವೂ ಬೆಲೆ ಜಾಸ್ತಿ ಆಗಿದೆ, ನಿಮಗೆ ಟ್ಯಾಕ್ಸ್ ಹಾಕೋಕ್ಕೆ ಇನ್ನೊಂದು ದಾರಿಯನ್ನು ಈ ಕಾಂಗ್ರೆಸ್ ಸರ್ಕಾರ ಹುಡುಕ್ತಾ ಇದೆ. ಇದರಿಂದ ಅಂಕಿಅಂಶಗಳು ಬರಲ್ಲ. ನಮ್ಮೆಲ್ಲರ ಯಾವುದೋ ಗೌಪ್ಯವಾಗಿಡಬೇಕಾದಂಥ ಅಂಕಿಅಂಶಗಳನ್ನು ತಗೊಂಡು ನಮ್ಮನ್ನು ಮೋಸ ಮಾಡುವಂಥದ್ದು ಈ ಸರ್ಕಾರ ಮಾಡ್ತಾ ಇದೆ. ಹದಿನೈದು ದಿನದಲ್ಲಿ ಯಾವುದೇ ಸರ್ಕಾರ ಜಾತಿ ಜನಗಣತಿ ಮಾಡೋಕ್ಕೆ ಸಾಧ್ಯ ಇಲ್ಲ, ಇದು ಇಂಪ್ರಾಕ್ಟಿಕಲ್. ಇಂಥ ದರಿದ್ರ ಸರ್ಕಾರ ನಮ್ಮ ರಾಜ್ಯದಲ್ಲಿದೆ. ನಿಮಗೆ ಮೋಸ ಮಾಡುವ ಸರ್ಕಾರ ಇದೆ. ನೂರ ಮೂವತ್ತೈದು ಸೀಟ್ ಕೊಟ್ಟು.